ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ಇವತ್ತೊಂದು ಹೊಸ ರೆಸಿಪಿ ಮಾಡತ್ತೀನಿ ರೀ. ಏನಂತಂದ್ರೆ ರೇಷನ್ ಅಕ್ಕಿಯಿಂದ ಸರಿಯಾದ ವಿಧಾನದೊಳಗೆ ಕೆಂಪಗೆ ಕಲರ್ ಬರುವಂಗೆ ಪಡ್ಡನ್ನು ಹೆಂಗೆ ಮಾಡೋದು, ಚಟ್ನಿ ಮತ್ತು ಪಡ್ಡನ್ನು ತೋರ್ಸಾಕತ್ತೀನಿ ರೀ. ಆ ವಿಧಾನ ಹೆಂಗೆ ನಾವು ಪರ್ಫೆಕ್ಟಾಗಿ ಯಾವ ಅಳತಿ ತೊಗೊಂಡ್ರೆ ಇಷ್ಟು ಚಂದ ಕಲರ್ಫುಲ್ಲಾಗಿ ಬರ್ತಾವ ಅಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ ರೀ. ಆ ಕೆಂಪಗೆ ಬರ್ಬೇಕಂದ್ರೆ ಒಂದು ಇಂಗ್ರೀಡಿಯೆಂಟ್ ಹಾಕ್ತೀನಿ ರೀ. ಅದು ಏನಂತ ಹೇಳಿ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ರೀ. ಬರ್ರಿ, ನಮ್ಮ ಪಡ್ಡು ಮತ್ತು ಚಟ್ನಿನ ಇವತ್ತಿನ ರೆಸಿಪಿ ಒಳಗೆ ನಾನು ಮಾಡಿ ತೋರ್ಸಾಕತ್ತೀನಿ ರೀ. ಇದಕ್ಕೆ ಸರಿಯಾದ ಅಳತಿ ಒಳಗೆ ನಾನು ಅಕ್ಕಿ ಅದೆಲ್ಲ ಹಸನ್ ಮಾಡಿ ಇಟ್ಕೊಂಡೀನಿ ರೀ. ರೇಷನ್ ಅಕ್ಕಿ ತೊಗೊಂಡೀನಿ ರೀ ನಾನು. ಒಂದು ಪಾತ್ರೆ ಒಳಗೆ ನೋಡಿರಿ, ನಾನು ಒಂದು ಕಪ್ ಯಾವ ಕಪ್ಪಿಲೆ ನಾವು ಅಕ್ಕಿ ತೊಗೋತೀವಿ ಅದ ಕಪ್ಪಿಲೆ ಉದ್ದಿನಬೇಳೆ ತೊಗೊಂಡೀನಿ ರೀ. ಒಂದು ಕಪ್ಪ, 3 ಕಪ್ ಅಕ್ಕಿ ತೊಗೊಂಡೀನಿ ರೀ. ನೋಡಿರಿ, 3 ಕಪ್ಪಷ್ಟು ರೇಷನ್ ಅಕ್ಕಿ ತೊಗೊಂಡು ಇಟ್ಕೊಂಡೀನಿ ರೀ. ಅದಕ್ಕೆ ಅಳತಿ ಮಾಡಿ ಹಾಕೋಬೇಕ್ರಿ. ಮೆಜರ್ಮೆಂಟ್ ಸರಿಯಾಗಿ ನಾವು ಸರಿಯಾದ ಅಳತಿ ಒಳಗೆ ತೊಗೊಂಡ್ವಿ ಅಂದ್ರೆ ಭಾರಿ ಚಲೋ ಬರ್ತೈತೆ ರೀ. ಅದಕ್ಕೆ ನಾನು ಒಂದು ಸಣ್ಣ ಕಪ್ಪಿಲೆ ಕಡ್ಲೆಬೇಳೆ ಹಾಕ್ಕೊಂಡೀನಿ ರೀ. ಮತ್ತು ಒಂದು ಸಣ್ಣ ಚಮಚಲೆ ನಾನು ಮೆಂತ್ಯ ಕಾಳು ಹಾಕ್ಕೊಂಡೀನಿ ರೀ. ಇದನ್ನೆಲ್ಲ ಚಂದ ಕಲಸ್ಕೋಬೇಕ್ರಿ. ಕಲಸ್ಕೊಂಡು ಸ್ವಚ್ಛಗೆ ನೀರು ಹಾಕಿ ಒಂದು 2-3 ಬೇರೆ ತೊಳ್ಕೊಬೇಕ್ರಿ. ಯಾಕಂದ್ರೆ ರೇಷನ್ ಅಕ್ಕಿ ಸ್ವಲ್ಪ ಹೊಲಸಿರ್ತಾವಲ್ರಿ, ಅದಕ್ಕೆ ಒಂದು 2-3 ಬೇರೆ ಸ್ವಚ್ಛಗೆ ತೊಳ್ಕೊಬೇಕ್ರಿ. ತೊಳ್ಕೊಂಡು ನಾ ಮುಂಜಾನೆ ತೊಳೆದು ಇಟ್ಕೊಂಡು ನೆನೆಯಾಕೆ ಇಟ್ಕೊಂಡಿದ್ದೆ ರೀ. ಇದ್ರ ಜೋಡಿ ತೊಳೆದಿಂದ ಸ್ವಲ್ಪ ನಾನು ಈಗ ನಾಷ್ಟಕ್ಕೆ ಏನು ಯೂಸ್ ಮಾಡ್ತೀವಿ ಅಲ್ರಿ, ಅವನ್ನ ಅವಲಕ್ಕಿನ ಒಂದು ಕಪ್ ಆಗುವಷ್ಟು ನಾನು ಸಣ್ಣ ಕಪ್ಪಿಲಿ ಒಂದು ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡೀನಿ ರೀ. ಅವ್ನ ಗಟ್ಟಿ ಅವಲಕ್ಕಿ ಅಂತಾರೆ ರೀ, ಅವನ್ನ ನೀವು ಯೂಸ್ ಮಾಡ್ಬೋದು. ನಾನು ಅವನ್ನ ಹಾಕೀನಿ ರೀ. ಇವನ್ನೆಲ್ಲ ಹಾಕಿ ತೊಳೆದು ನೆನೆಯಾಕಿಟ್ಟೀನಿ ರೀ. ಹಾಕಿ ಇದನ್ನೆಲ್ಲ ನೆನೆ ಇಟ್ಟು ಮುಂಜಾನೆ ಎದ್ದು ಸರಿಯಾದ ಅಳತಿ ಒಳಗೆ ವಿಧಾನದೊಳಗೆ ಕೆಂಪು ಕಲರ್ಫುಲ್ಲಾಗಿ ಪಡ್ಡನ್ನು ಹೆಂಗೆ ಮಾಡೋದು ಅಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ ರೀ. ಬರ್ರಿ, ಈಗ ನೆನ್ತಿತ್ತು ಅವೆಲ್ಲ ಅಕ್ಕಿ ನೆನೆ ಹಾಕಿ ಇಟ್ಕೊಂಡಿದ್ದು ಮಿಕ್ಸಿ ಹಾಕಿಟ್ಕೊಂಡು ಹುದಿಗೆ ಬಂದೈತ್ರಿ, ಅದು ಉಬ್ಬಿ ಬಂದೈತಿ. ಅದಕ್ಕೆ ನಾನು ಕಲರ್ಫುಲ್ ಅಂದ್ರಲ್ರಿ, ಇಲ್ಲೊಂದು ಇಂಗ್ರೀಡಿಯೆಂಟ್ ಹಾಕಿದ್ದೆ ನಾನು. ಏನಂತಂದ್ರೆ ಸಕ್ರೆ ರೀ. ಮೇನ್ ಇದಕ್ಕೆ ಇಂಪಾರ್ಟೆಂಟ್ ಅಂದ್ರೆ ಸಕ್ರೆ ರೀ. ನಾನು ಸಕ್ರೆ ಹಾಕೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಹೋಟೆಲ್ದಾಗ ಹೆಂಗೆ ಕಲರ್ಫುಲ್ ಬರುತ್ತಲ್ರಿ ಹಂಗೆ ಮಾಡ್ಬೋದು ರೀ ನಾವು. ಸಕ್ರೆ ಹಾಕೋದ್ರಿಂದ ಎಲ್ಲ ಕಡೆ ಕಲರ್ ಕಲರ್ ಚಂದ ಬರ್ತೈತಿ, ಹಸಿ ಬಿಸಿ ಉಳಿಯಂಗಿಲ್ಲ ರೀ. ಮತ್ತು ಕಲರ್ ಕೆಂಪಗೆ ಚಂದ ಬರ್ತಾವೆ ರೀ. ಇದಕ್ಕೆ ನಾನು ಒಂಥರ ಸ್ಪೆಷಲ ಮಾಡ್ತಿದ್ದೀನಿ ರೀ. ಒಂದು ಅರ್ಧ ಹೋಳ್ನಷ್ಟು ಕೊಬ್ಬರಿನ ಸಣ್ಣ ತುಣುಕು ಮಾಡಿ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಮತ್ತು ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಒಂದು ಹಸಿಮೆಣ್ಸಿನ್ಕಾಯಿ ಚಟ್ನಿ ರೀ, ಕೊತ್ತಂಬರಿ ಹಸಿಮೆಣ್ಸಿನ ಚಟ್ನಿ ಒಳಗೆ ಜೀರಿಗೆ, ಉಪ್ಪು, ಕರಿಬೇವು, ಕೊತ್ತಂಬರಿ ಹಾಕಿ ಮಿಕ್ಸಿಗೆ ಹಾಕಿ ಇಟ್ಕೊಂಡೀನಿ ರೀ. ಉಳ್ಳಾಗಡ್ಡಿ ಹಾಕಕತ್ತೇನೆ ರೀ ಹೆಚ್ಚಿದ್ದು.
ಉಳ್ಳಾಗಡ್ಡಿ ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ನಲ್ರಿ, ಆ ಕೊತ್ತಂಬರಿ ಹಾಕಾಕತ್ತೇನೆ ರೀ. ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ರೀ. ಯಾಕಂದ್ರೆ ಇಡೇ ಮೆಣ್ಸಿನ್ಕಾಯಿ ಹೆಚ್ಚಾಕಿದ್ರೆ ಮಕ್ಕಳು ಆರಿಸಿ ತೆಗಿತಾವಲ್ರಿ, ಅದಕ್ಕೆ ನಾನು ಕವಡ ಬಾಡ ಸ್ವಲ್ಪ ಚಟ್ನಿ ಮಾಡಿ ಇಟ್ಕೊಂಡೀನಿ ರೀ. ಆ ಚಟ್ನಿನೂ ಕೂಡ ನಾ ಇದಕ್ಕೆ ನೀವು ಅರ್ಶಿನ ಕೂಡ ಹಾಕೋಬೋದು ರೀ. ಮತ್ತು ಇದನ್ನ ಉಳ್ಳಾಗಡ್ಡಿ ಫ್ರೈ ಮಾಡಿ ಕೂಡ ಹಾಕೋಬೋದು ರೀ. ನಾನು ಹಂಗೆ ಹಾಕಿನ್ರಿ, ಹಂಗೂ ಭಾರಿ ಟೇಸ್ಟ್ ಆಗತ್ತೆ ರೀ. 2 ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕ್ಕೊಂಡೇನಿ ರೀ. ಎಲ್ಲ ಕೂಡಿ ಚಂದಾಗ ಹದ ಬರಂಗೆ ಕಲಸ್ಕೋಬೇಕ್ರಿ ಇದನ್ನು. ಇದನ್ನು ಭಾಳ ಅಳುಕು ಮಾಡ್ಕೋಬಾರ್ದ್ರಿ ಮತ್ತು ದಪ್ಪು ಮಾಡ್ಕೋಬಾರ್ದ್ರಿ. ಮೀಡಿಯಮ್ ಲೆವೆಲ್ ಒಳಗೆ ಇದ್ರೆ ನಡಿತೈತ್ರಿ. ನೋಡಿರಿ, ನಾನು ಮೀಡಿಯಮ್ ಲೆವೆಲ್ ಒಳಗೆ ತೊಗೊಂಡೀನಿ ರೀ. ಈಗ ನಾನು ಗ್ಯಾಸಿನ ಮೇಲೆ ಹಂಚು ಕಾಯಕ್ಕೆ ಇಟ್ಟೀನಿ ರೀ. ಎಣ್ಣೆ ಸವರ್ಕೊಳತ್ತೀನಿ ರೀ. ಎಣ್ಣೆ ಸವರ್ಕೊಂಡು ಹಂಚು ಕಾದೈತ್ರಿ. ಈಗ ಹಾಕಿ ತೋರಿಸ್ತೀನಿ ರೀ ನಿಮಗೆ ಎಷ್ಟು ಚಂದ ದುಂಡು ದುಂಡ್ಕ ಕಲರ್ಫುಲ್ಲಾಗಿ ಬರ್ತಾವಂಥೇಳಿ. ದಬ್ಬಿ ಹಾಕಿ ತೋರಿಸ್ತೀನಿ ರೀ. ನೋಡಿರಿ, ಅಷ್ಟು ಕೂಡ ಚಂದಾಗ ನಾವು ಹಾಕ್ಕೊಂಡು ಇದ್ರ ಮೇಲೆ ಒಂದು ಪ್ಲೇಟ್ರ ಏನರ ಮುಚ್ಚಿಬಿಟ್ಟಿವಿ ಅಂದ್ರೆ ಚಂದಾಗ ಅಳ್ಳಿ ಬರ್ತಾವೆ ರೀ. ಇದನ್ನು ಸಣ್ಣ ಉರಿ ಒಳಗೆ ಇಡ್ಬೇಕು ನಾವು. ಸಣ್ಣ ಉರಿ ಒಳಗೆ ಇಟ್ರೆ ಒಳಗೆ ಚಂದಾಗ ಬೇಯ್ತಾವೆ ರೀ. ಮತ್ತು ಮ್ಯಾಲೆ ಹೊತ್ತತಾವು, ಒಳಗೆ ಹಸಿ ಉಳಿತಾವೆ ರೀ ಜೋರು ಇಟ್ರೆ ಅಂದ್ರೆ. ಅದಕ್ಕೋಸ್ಕರ ನಾ ಸಣ್ಣ ಇಟ್ಟೀನಿ ರೀ. ನೋಡಿರಿ, ಈಗ ಉಗಾ ಬಂದಿತ್ತು ರೀ ಎಲ್ಲ ಚಂದಾಗ. ಈಗ ಹೊಳ್ಳಿಸಿ ಹಾಕೊಳ್ಳೋಣ್ರಿ. ಎಷ್ಟು ಕಲರ್ಫುಲ್ಲಾಗಿ ಕೆಂಪಗೆ ಬರ್ತಾವಂದ್ರೆ ಮ್ಯಾಲೆ ಕ್ರಿಸ್ಪಿ ಕ್ರಿಸ್ಪಿಯಾಗಿರ್ತೈತೆ ರೀ, ಒಳಗೆ ಮೃದುವಾಗಿರ್ತೈತೆ ರೀ. ಮತ್ತು ನಾವು ತಿನ್ನೋ ಮುಂದೆ ಕೂಡ ಒಂದೊಂದು ಕೊಬ್ಬರಿ ತುಣುಕು, ಉಳ್ಳಾಗಡ್ಡಿ, ಅದು ಹಸಿಮೆಣ್ಸಿನ್ಕಾಯಿ ಖಾರ ಬಾಯಾಗ ಚಲೋ ರುಚಿ ಕೊಡ್ತೈತೆ ರೀ. ನೋಡಿರಿ, ಕಲರ್ಫುಲ್ ಆದಂಥ ನಮ್ಮ ರೇಷನ್ ಅಕ್ಕಿ ಸರಿಯಾದ ವಿಧಾನ ಕಲರ್ಫುಲ್ ಆದಂಥ ಪಡ್ಡು ರೆಡಿ ಆಗ್ಯಾವ್ರಿ. ನಮ್ಮ paddu ರೆಸಿಪಿ, ಚಟ್ನಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಒಂದು ಸತ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಪಡ್ಡು ನಾನು ಚಲೋ ತಂಗೆ ಬೆಂದವ್ರಿ. ಒಂದು ಕಡೆ ತಕ್ಕೊಳತ್ತೀನಿ ರೀ ನಾನು. ಎಷ್ಟು ಚಂದ ಕಲರ್ಫುಲ್ ಕಾಣತ್ತ ನೋಡ್ರಿ. ಪಡ್ಡಿನ ತೋರ್ಸಿನ್ರಿ, ಈ ಚಟ್ನಿ ರೆಸಿಪಿ ತೋರ್ಸಾತೀನಿ ಬರ್ರಿ. ನಾನು ಇಲ್ಲಿ ಒಂದೆರಡು ಮೆಣಸಿನ್ಕಾಯಿ ತೊಗೊಂಡೀನಿ ರೀ, ಪುದೀನ ತೊಗೊಂಡೀನಿ ರೀ, ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೀನಿ ರೀ, ಮತ್ತು ಕರಿಬೇವು ಬೆಳ್ಳುಳ್ಳಿ ತೊಗೊಂಡೀನಿ ರೀ, ಇಲ್ಲಿ ಕೊಬ್ಬರಿ ತೊಗೊಂಡೀನಿ ರೀ. ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡ್ರಿ. ಏನೇನು ಹಾಕ್ತೀನಿ ಅಂತ ಹೇಳಿ ಮಿಕ್ಸಿ ಜಾರ್ ಒಳಗೆ ನಾ ಹಾಕ್ಕೊಂಡಿದ್ದೆಲ್ಲ ಐಟಮ್ ಇಟ್ಕೊಂಡಿದ್ದೆಲ್ಲ ಹಾಕೀನಿ ರೀ. ಇದಕ್ಕೆ ಉಪ್ಪು ಮತ್ತು ಉಪ್ಪು ಹಾಕ್ಕೊಂಡೀನಿ ರೀ, ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ ರೀ. ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಸಕ್ಕರೆ ಹಾಕ್ಕೊಂಡೀನಿ ರೀ. ಸಕ್ಕರೆ ಹಾಕಿ ಸ್ವಲ್ಪ ಟೇಸ್ಟ್ ಬರ್ತೈತೆ ರೀ. ಹಾಕಿದ ಮಿಕ್ಸಿಗೆ ಹಾಕಿ ಇಟ್ಕೊಂಡೀನಿ ರೀ. ಮತ್ತು ಒಂದು ಡಬ್ರಿ ಒಳಗೆ ನಾನು ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಜೀರಿಗೆ ಸಾಸ್ವೆ ಹಾಕಿ ಸ್ವಲ್ಪ ಚಟ್ಪಟ್ ಅಂದಮೇಲೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ ರೀ, ಆ ಬೆಳ್ಳುಳ್ಳಿನೂ ಕೂಡ ನಾನು ಇದಕ್ಕೆ ಹಾಕ್ತೀನಿ ರೀ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪು ಆಗ್ಬೇಕು ರೀ.
ಬೆಳ್ಳುಳ್ಳಿ ಹಾಕೀನಿ ರೀ. ಸ್ವಲ್ಪ ಕೆಂಪಾಗ್ಬೇಕು ರೀ ಅವು. ಕೆಂಪಾಗೋ ಮಟ್ಟ ಬಿಟ್ಟು ಮತ್ತು ಕರಿಬೇವು ಚಟ್ಪಟ ಅಂದಮೇಲೆ ತಳಗಿಳಿವಿ. ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀವಲ್ಲ ರೀ ಸಣ್ಣಗೆ, ಅದನ್ನು ಸ್ವಲ್ಪ ಎಲ್ಲ ಕೂಡುವಂಗೆ ಬೆಳ್ಳುಳ್ಳಿ ಕರಿಬೇವು ಚೆಂದಾಗಿದು ಆದಮೇಲೆ ಆರಿದ ಮೇಲೆ ನಾನು ಈ ಮಿಕ್ಸಿಗೆ ಹಾಕಿಟ್ಕೊಂಡಿದ್ನಲ್ಲ ರೀ ಚಟ್ನಿನ, ಅದನ್ನು ನಿಮ್ಗೆ ಅಳಕ್ ಬೇಕೋ ಗಟ್ಟಿ ಬೇಕೋ ಆ ಕನ್ಸಿಸ್ಟೆನ್ಸಿ ಒಳಗೆ ನೀವು ಹಾಕಿ ಚಟ್ನಿ ಮಾಡ್ಕೋಬೋದು ರೀ. ನನಗೆ ಎಷ್ಟು ಬೇಕು ಅಷ್ಟು ಇದ್ರೊಳಗೆ ನಾನು ಮಾಡ್ಕೊಂಡೇನಿ ರೀ. ನೋಡಿರಿ ಎಷ್ಟು ಚಂದ ಕಲರ್ಫುಲ್ ಆದಂಥ ಚಟ್ನಿ ರೆಡಿ ಆಗೈತ್ರಿ. ನಮ್ಮ ರೇಷನ್ ಅಕ್ಕಿ ಪಡ್ಡು ಮತ್ತು ಚಟ್ನಿ ರೆಡಿ ಆಗೈತ್ರಿ. ನೀವು ಕೂಡ ಮನ್ಯಾಗ ಟ್ರೈ ಮಾಡಿರಿ. ಮತ್ತು ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.